ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೆಂಗದ್ರಿ, ಆರಾಮದ್ರಿ ಅನ್ಕೊಂಡೆ ಇವತ್ತಿನ ಬಂದೀನಿ Mahanandi ದೇವಸ್ಥಾನಕ್ಕೆ. ನಂದಿಗಳಲ್ಲಿ ಅತ್ಯುತ್ತಮವಾದ ನಂದಿ ಅಂದ್ರೆ Mahanandi ಅಂತ ಹೇಳ್ತಾರೆ. ಈ ದೇವಸ್ಥಾನದ ಬಗ್ಗೆ ಪೂರ್ತಿಯಾಗಿ ತಿಳಿದುಕೊಳ್ಳೋಣ ಬರ್ರಿ. ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ.
Audio Jungle.
Andhra ಪ್ರದೇಶದ ಕರ್ನೂಲ್ ಡಿಸ್ಟಿಕ್ನಲ್ಲಿ ಈ Mahanandi ದೇವಸ್ಥಾನ ಬರ್ತೈತಿ. ಇದಕ್ಕೆ ಡೈರೆಕ್ಟಾಗಿ ಬಸ್ಸಿನ ಬಸ್ಸಿನ ವ್ಯವಸ್ಥೆ ಇಲ್ಲ. ಅದಕ್ಕಾಗಿ ನಾವು ಏನು ಮಾಡ್ಬೇಕಂದ್ರೆ ಈ ಮಹಾನಂದಿಯಿಂದ ಹದಿನಾರು ಕಿಲೋಮೀಟ್ರ್ ದೂರದಲ್ಲಿರುವ ನಂದ್ಯಾಳ ಊರಿಗೆ ಬರಬೇಕಾಗತ್ತೆ. ನಂದ್ಯಾಳಕ್ಕೆ ನೀವು ಬಂದು ಇಳ್ಕೊಂಡು ಆಮೇಲೆ ನೀವು Mahanandi ದೇವಸ್ಥಾನಕ್ಕೆ ಭೇಟಿ ಆಗ್ಬೋದು. ಅಂದ್ರೆ ಹದಿನೈದು ಕಿಲೋಮೀಟ್ರ್ Mahanandi ಸುತ್ತಮುತ್ತ ಒಂಬತ್ತು ನಂದಿಗಳನ್ನು ನೀವು ನೋಡ್ಬೋದು. ಆದ್ರೆ ಯಾವ್ಯಾವ ಅಂತಂದ್ರೆ Mahanandi, ಶಿವನಂದಿ, ವಿನಾಯಕ ನಂದಿ, ಸೋಮನಂದಿ, ಪ್ರಥಮ ನಂದಿ, ಗರುಡನಂದಿ, ಸೂರ್ಯನಂದಿ, ಕೃಷ್ಣನಂದಿ, ನಾಗನಂದಿ ಎಂಬ ಒಂಬತ್ತು ನಂದಿಗಳನ್ನು ನೀವು ಇಲ್ಲಿ ನೋಡ್ಬೋದು. ಆ ಒಂಬತ್ತು ನಂದಿಗಳಲ್ಲಿ ಅತ್ಯುತ್ತಮವಾದ ನಂದಿ ಈ Mahanandi ಅಂತ ಹೇಳ್ತಾರೆ. ಇನ್ನು ಈ ದೇವಸ್ಥಾನ ಯಾವಾಗ ಓಪನ್ ಆಕತ್ತಂದ್ರೆ ಮುಂಜಾನೆ ಆರರಿಂದ ರಾತ್ರಿ ಎಂಟರ ತನಕ ಈ ದೇವಸ್ಥಾನ ಚಾಲೂ ಇರ್ತೈತಿ. ಯಾರಾದರೂ ಬರೋರು ಮುಂಜಾನೆ ಆರರಿಂದ ಎಂಟರ ತನಕ ಬರ್ಬೋದು ಆರಾಮಾಗಿ. ಆಮೇಲೆ ಸೈಡಿಗೆ ಅಂದ್ರೆ ಹೋಟೆಲ್ ಆಜು ಬಾಜುನ ಲಾಡ್ಜ್ಗಳು ಅದಾವು, ಅಲ್ಲಿ ಸಹ ಉಳ್ಕೊಂಡು ನೀವು ಮುಂಜಾನೆ ಬೇಕಾದ್ರೆ ದರ್ಶನನೂ ಮಾಡ್ಕೋಬೋದು. ಇನ್ನು ಮುಂಜಾನೆ ಜಲ್ದಿನ ಹೋದವ್ರಿಗೆ ದೇವರ ಸ್ಪರ್ಶ ಅಂದ್ರೆ ಆರು ಗಂಟೆಗೆ ಹಿಂಗೆ ಹೋದ್ರೆ ಮ ದೇವರನ್ನು ನೀವು ಸ್ಪರ್ಶನೂ ಸಹ ಸ್ಪರ್ಶಸೋದಕ್ಕೇನು ಮಾಡ್ಬೋದು, ಅಂದ್ರೆ ಮುಟ್ಕೊಂಡು ನೋಡ್ಬೋದು. ಹಂಗೆ ಅಲಂಕಾರ ಇಲ್ಲದ ದೇವರನ್ನು ನೀವು ಅಲ್ಲಿ ಕಾಣ್ಬೋದು. ದೇವರ ನೈಜ ರೂಪವನ್ನು ನೀವು ಅವಾಗ ನೋಡ್ಬೋದು. ಆಮೇಲೆ ಇದಕ್ಕೆ ಜಲಾಭಿಷೇಕ ಮಾಡ್ಬೋದು, ನಮ್ಮ ಕೈಯಿಂದ ನಾವೇ ಜಲಾಭಿಷೇಕನೂ ಮಾಡಕ್ಕೆ ಕೊಡ್ತಾರೆ. ಅದಾದ ನಂತರ ಟೈಮಿಂಗ್ ಮುಗಿದ್ಮೇಲೆ ಈ ಥರ ಸಿಗೋಂಗಿಲ್ಲ. ಜಲ್ದಿ ಹೋಗೋರಿದ್ರೆ ದೇವರ ಸ್ಪರ್ಶ ಮತ್ತು ನೈಜ ನೈಜ ರೂಪವನ್ನು ನೋಡೋರು ಜಲ್ದಿನ ಮುಂಜಾನೆ ಎದ್ದು ಅಲ್ಲಿ ಹೋಗ್ಬೇಕಾಗತ್ತೆ. ಈಗೇನೈತಲ್ಲ ನಾವು ಹೋಗತ್ತಿಲ್ಲ, ಇಲ್ಲೇ ಬಂದಂಥ ಭಕ್ತಾದಿಗಳಿಗೆ ಮತ್ತು ಕೂಡಾಕ ಆಯಾಸ ನೀಗ್ಸೋಕ ಹಂಗೆ ನೆರಳಿಗೆ ಚಾಟ್ ಅಂತಂದು ಈ ಥರ ಈಗ ಕಟ್ಸ್ಯಾರಂತ. ಈಗ ಬಹುಶಃ ಎರಡು ವರ್ಷ ಆಗಿರ್ಬೋದಂತ ಇದು ನಾ ಹಿಂದಕ್ಕೊಮ್ಮೆ ನೋಡಿಲ್ಲ, ಆದರೂ ಬಂದಿದ್ದು ನಾವೀಗ ಇದು ಫಸ್ಟ್ ಟೈಮ್ ನಾ ಈ ದೇವಸ್ಥಾನದ ಬಂದಿದ್ದು. ಸೊ ಇಲ್ಲಿಂದ ನಾವು ಮುಂದೆ ಹೋದ್ಮೇಲೆ ಇನ್ನೊಂದು ಸಣ್ಣದಾದ ನಂದಿ ವಿಗ್ರಹನ ಐತಿ, ಅದನ್ನು ದರ್ಶನ ತೊಗೊಂಡು ಹಂಗೆ ಮುಂದೆ ಹೋದ್ರೆ ನಿಮ್ಗೆ ಅಲ್ಲಿ ಕ್ಯಾಮ್ರಾ ಯಾವುದೇ ರೀತಿ ಕ್ಯಾಮ್ರಾ ಅಲಾವ್ ಇರೋದಿಲ್ಲ, ಹಂಗೆ ಮೊಬೈಲ್ ಸುದಕ್ಕೆ ಅಲಾವ್ ಇರೋದಿಲ್ಲ. ಅದಕ್ಕೆ ಒಂದು ಐದು ರೂಪಾಯಿ ಅಂತ ಹಿಂಗೆ ಇಟ್ಟಕ್ಕೆ ಪ್ರೈಸ್ ತೊಗೊಂಡು ನಿಮ್ಮ ಮೊಬೈಲ್ ಸೇಫಾಗಿ ಒಳಗಡೆ ಇಟ್ಕೊತಾರೆ. ಒಳಗೆ ಹೋಗಾಕ ಮೊಬೈಲ್ ತೊಗೊಂಡು ಹೋಗಾಕ ನಿಮ್ಗೆ ಯಾವುದೇ ತರಹದ ಅಲಾವ್ ಇರೋದಿಲ್ಲ. ಸೊ ಅದಕ್ಕಾಗಿ ನಾವು ಏನು ಮಾಡ್ತೀವಿ, ಮೊಬೈಲಲ್ಲೇ ಇಟ್ಟು ನಿಮ್ಗೆ ತೋರಿಸ್ತೀನಿ ಒಳಗೆ ಯಾವ ಥರ ಇರ್ತದಂತ. ಈ ಹಿಂದಕ್ಕೆ ಹಳೆಯದಾಗಿ ವಿಡಿಯೋ ಮಾಡಿದ ಸ್ವಲ್ಪ ಕ್ಲಿಪ್ಗಳು ಇರೋದ್ರಿಂದ ನಾ ಈ ವಿಡಿಯೋಕ್ಕೆ ಹಾಕಿ ನಾನು ತೋರ್ಸೋಕೆ ಇಷ್ಟಪಡ್ತೀನಿ. ಯಾರಿಗೂ ಸಹ ನಿರಾಸೆ ಆಗಬಾರ್ದು. ಹೀಗೆ ನಾವು ಒಳಗೆ ಹೋಗತ್ತೀವಿ. ಇಲ್ಲದ ನೀವು ದೇವ್ರಿಗೆ ಬೇಕಾದ ಈ ಕ ಈ ಕರ್ಪೂರ, ಹಣ್ಣು ಈ ಥರ ನಿಮ್ಗೆ ಏನು ಬೇಕಲ್ಲ ಅದನ್ನೆಲ್ಲ ಇಲ್ಲಿ ತೊಗೊಂಡು ನೀವು ಒಳಗೆ ಹೋಗ್ಬೋದು. ಬಟ್ ಒಳಗೆ ಹೋದ್ರೆ ನಿಮ್ಗೆ ಕ್ಯಾಮ್ರಾ ಅಲಾವ್ ಇರೋದಿಲ್ಲ. ಇನ್ನು ಒಳಗೆ ದೇವರ ಒಳಗೆ ಗುಡಿ ಒಳಗೆ ಹೋದ್ಮೇಲೆ ಅಲ್ಲಿ ಎರಡು ಕೊಳ್ಳ ಬರ್ತಾವೆ ರೀ. ಒಂದು ಬ್ರಹ್ಮ ಕೊಳ್ಳ, ಇನ್ನೊಂದು ವಿಷ್ಣು ಕೊಳ್ಳ ಅಂತಾರೆ. Mahanandi ಸ್ವರೂಪದಲ್ಲಿರುವ ಶಿವನ ಕೆಳಗಡೆಯಿಂದ ನಿರಂತರವಾಗಿ ಇಲ್ಲಿ ಈ ಹೊಂಡಕ್ಕೆ ಅಂದರೆ ಈ ಕೊಳ್ಳಕ್ಕೆ ನೀರು ಬರ್ತಾವಂತ ಇಲ್ಲಿ ಪ್ರತೀತಿ ಐತಿ. ಅಷ್ಟೇ ಅಲ್ದನ ಈ ನೀರು ಸ್ವಚ್ಛವಾಗಿರ್ತದಂತ. ಹಂಗೆ ಮುನ್ನೂರ ಅರವತ್ತೈದು ದಿನವೂ ಒಂದೇ ಪ್ರಮಾಣದಾಗ ಹರಿತೈತೆ ಅಂತಾರೆ. ಇಲ್ಲಿ ಒಂದೇ ಪ್ರಮಾಣದಲ್ಲಿ ಇರ್ತದಂತ. ಇನ್ನು ಒಳಗೆ ಹೋದ್ರೆ ಇವೆರಡು ಕೊಳ್ಳ ಆದಮೇಲೆ ಮತ್ತೊಂದು ಸ್ವಲ್ಪ ಒಳಗೆ ಹೋದ್ರೆ ದೇವರ ಗರ್ಭಗುಡಿ ಮುಂದೆ ಇನ್ನೊಂದು ಕೊಳ್ಳ ಐತಿ, ಅದಕ್ಕೆ ರುದ್ರ ಕೊಳ್ಳ ಅಂತಾರೆ. ಅಲ್ಲಿ ಸಹ ಜಳಕ ಮಾಡೋರು ಮಾಡ್ತಾರೆ. ಆಮೇಲೆ ಈಗ ಏನು ಹೊರಗದಾವಲ್ಲ ಬ್ರಹ್ಮ ಕೊಳ್ಳ, ವಿಷ್ಣು ಕೊಳ್ಳ, ಅಲ್ಲಿ ಒಬ್ಬರು ಗಂಡು ಮಕ್ಳು ಮಾಡ್ತಾರೆ, ಇನ್ನೊಂದು ಕಡೆ ಹೆಣ್ಮಕ್ಳು ಜಳಕನೂ ಮಾಡ್ತಾರೆ, ಅಲ್ಲೇ ಅಂದ್ರೆ ಸ್ನಾನನೂ ಮಾಡ್ತಾರೆ. ಇನ್ನು ಈ ದೇವರ ವಿಗ್ರಹ ಹೆಂಗೈತಪ್ಪ ಅಂತಂದ್ರೆ ಇಲ್ಲಿ ಹುತ್ತದ ಆಕಾರದಲ್ಲಿ ಐತಿ ದೇವರ ವಿಗ್ರಹ. ಏನು ಲಿಂಗ ಐತಲ್ಲ ಅದರ ಮೇಲೆ ಹುತ್ತದ ಆಕಾರ ಐತಿ. ಹಂಗೆ ರಂಧ್ರಗಳನ್ನು ಅದಾವ, ಅದ್ರ ಮೇಲೆ ಸಣ್ಣ ಸಣ್ಣ ರಂಧ್ರನೂ ಅದಾವ. ಇದು ಯಾಕೆ ಈ ರಂಧ್ರಗಳು ಹಿಂಗಿರಾಕ ಏನು ಕಾರಣಪ್ಪ ಅಂತಂದ್ರೆ, ನಂದ ಅನ್ನೋ ರಾಜ ಇದ್ದಂತ. ಆ ರಾಜ ಶಿವನ ಪೂಜೆಗೆ ಒಂದು ಹಳ್ಳಿಯಿಂದ ಹಾಲಿನ ಅಭಿಷೇಕ ಮಾಡಕ್ಕೆ ಹಾಲು ತರಿಸ್ತಿದ್ದಂತ. ಅದ ಹಳ್ಳಿ ಒಳಗೆ ಒಂದು ಆಕಳ ಪ್ರತಿದಿನವೂ ಹುತ್ತಿನ ಮೇಲೆ ಹಾಲನ್ನು ಎರೆದ ಬರ್ತಿತ್ತಂತ. ಅದನ್ನು ಕಂಡ ಏನ ಗ್ರಾಮಸ್ಥರದಾರಲ್ಲ, ಅದನ್ನ ಹೋಗಿ ನಂದ ಅನ್ನೋ ರಾಜನ್ಗೆ ಹೋಗಿ ತಿಳಿಸ್ತಾರಂತ. ಅವಾಗ ಏನು ಮಾಡ್ತಾನಂತ ರಾಜ, ಅದನ್ನು ನೋಡ್ಬೇಕಂತಂದ ಕುತೂಹಲದಿಂದ ಬಂದು ನೋಡಿದಾಗ ಅವನ ಕಣ್ಣಿಗೆ ಕಂಡಿದ್ದಂದ್ರೆ ಅಲ್ಲಿ ತಳಗ ಯಾವುದೋ ಆ ಹುತ್ತದ ತಳಗ ಬಾಲಕ ಕೂತ ಹಾಲು ಕುಡಿತಾರ ಅವ್ನು ಕಾಣ್ತದಂತ. ಅವಾಗ ಆ ನಂದ ಅನ್ನೋ ರಾಜ ಈಶ್ವರ ಅಂತಂದು ಕರಿತಾನಂತ. ಒಂದು ಸ್ವಲ್ಪ ದಿನ ಹೋದ್ಮೇಲೆ ಸಾಕ್ಷಾತ್ ಪರಮಾತ್ಮನ ಅವನ ಕನಸಿನಾಗ ಬಂದ ಇಲ್ಲಿ ಈ ಜಾಗದಾಗ ಒಂದು ಗುಡಿ ಕಟ್ಟಿಸುವಂತ ಅವಂಗ ಆಜ್ಞೆ ಮಾಡ್ತಾನಂತ. ಆವಾಗ ಇಲ್ಲಿ ಬಂದಿದ್ದು ಈ ಥರ. ಆವಾಗ ಈ ಆ ನಂದ ಅನ್ನೋ ರಾಜ ಇಲ್ಲಿ ಗುಡಿನ ಸ್ಥಾಪನೆ ಮಾಡ್ತಾನಂತ. ಇದು ಆ ದೇವರ ಕಥೆಯಾಗಿತ್ತು. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತಂದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thank you so much. ಧನ್ಯವಾದ.